ಚಿತ್ರದುರ್ಗ ಬಿಜೆಪಿ ಲೋಕಸಭಾ ಟಿಕೆಟ್ಗಾಗಿ ದೊಡ್ಡ ಮಟ್ಟದ ಗೊಂದಲ ಗಲಾಟೆಗಳು ಉಂಟಾಗ್ತಾ ಇವೆ. ರಘುನಂದನ್ಗೆ ರಘುಚಂದನ್ಗೆ ಟಿಕೆಟ್ ಕೊಡಬೇಕು ಅಂತ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿರುವಂಥದ್ದು. ಗೋವಿಂದ ಕಾರಜೋಳಗೆ ಗೋ ಬ್ಯಾಕ್ ಅಂತ ಘೋಷಣೆಯನ್ನ ಕೂಗಿದ್ದಾರೆ. ಪ್ರಸ್ತುತ ಚಿತ್ರದುರ್ಗದಿಂದ ಬಿಜೆಪಿ ಟಿಕೆಟ್ ಗೋವಿಂದ ಕಾರಜೋಳರಿಗೆ ಸಿಗುತ್ತೆ ಅನ್ನೋ ಒಂದು ಚರ್ಚೆಗಳು ನಡೀತಾ ಇದೆ. ಹೀಗಾಗಿ ಜಿಲ್ಲಾ ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿ ಗ್ಲಾಸ್ ಒಡೆದು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧ್ಯಕ್ಷ ಮುರಳಿ ಜೊತೆ ಬಿಜೆಪಿ ಕಾರ್ಯಕರ್ತರು ಗಲಾಟೆಯನ್ನ ಮಾಡಿಕೊಂಡಿದ್ದಾರೆ. ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಪುತ್ರ ರಘುಚಂದನ್ಗೆ ಟಿಕೆಟ್ ಕೊಡಬೇಕು ಬಿಜೆಪಿಯಿಂದ ಅಂತ ಅವರು ಆಗ್ರಹಿಸಿರುವಂಥದ್ದು. ಪ್ರತಿ ಬಾರಿ ಹೊರಗಿನವರಿಗೆ ಅವಕಾಶ ಅಂತ ಸ್ಥಳೀಯರು ಕೆಂಡ ಕಾರ್ತಾ ಇದ್ದಾರೆ. ಈ ಕಡೆ ಮಾಜಿ ಸಚಿವ ಗೋವಿಂದ ಕಾರಜೋಳಗೆ ಗೋ ಬ್ಯಾಕ್ ಘೋಷಣೆಯ ಬಿಸಿ ಮುಟ್ಟಿರುವಂಥದ್ದು. ಹೊಳಲ್ಕೆರೆ ಶಾಸಕ ಚಂದ್ರಪ್ಪ ಪುತ್ರ ರಘುಚಂದನ್ಗೆ ಟಿಕೆಟ್ ಅನ್ನ ಕೊಡಬೇಕು ಅಂತ ಬಿಜೆಪಿ ಕಾರ್ಯಕರ್ತರು ಆಗ್ರಹಿಸಿರುವಂಥದ್ದು. ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಜಿಲ್ಲಾ ಬಿಜೆಪಿ ಕಚೇರಿಗೆ ಮುತ್ತಿಗೆಯನ್ನು ಕೂಡ ಹಾಕಲಾಗಿದೆ. ಗ್ಲಾಸ್ ಒಡೆದು ತೀವ್ರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ನೋಡಿ, ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ ಎಷ್ಟರ ಮಟ್ಟಿಗೆ ಆಕ್ರೋಶ ಇತ್ತು ಅಂತಾರೆ. ಅಲ್ಲಿರುವಂತಹ ಕಾರ್ಯಕರ್ತರು ಅಲ್ಲಿರುವಂತಹ ಬಿಲ್ಡಿಂಗ್ನ ಗ್ಲಾಸ್ಗಳನ್ನು ಕೂಡ ಒಡೆದು ಹಾಕಿದ್ದಾರೆ. ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ರಘುಚಂದನ್ಗೆ ಟಿಕೆಟ್ ಕೊಡಬೇಕು, ಗೋವಿಂದ ಕಾರಜೋಳಗೆ ಟಿಕೆಟ್ ಬೇಡ, ನಿಷ್ಠಾವಂತ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿ, ಹೊರಗಿನವರಿಗೆ ಪ್ರತಿ ಬಾರಿ ಅವಕಾಶ ಕೊಡ್ತಾ ಇದ್ದೀರಾ, ಇದನ್ನ ನಾವು ಸಹಿಸಲ್ಲ ಅಂತ ಜಿಲ್ಲಾಧ್ಯಕ್ಷ ಮುರಳಿ ಜೊತೆ ಬಿಜೆಪಿ ಕಾರ್ಯಕರ್ತರು ಗಲಾಟೆ ಮಾಡಿದ್ದಾರೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಮಾಲ್ತೇಶ್ ಅರಸ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾಲ್ತೇಶ್, ನೋಡ್ತಾ ಇದ್ದೀವಿ, ಒಂದು ಕಡೆ ಬಿಜೆಪಿಯಲ್ಲಿ ಸಾಲು ಸಾಲು ಅಸಮಾಧಾನಗಳು ಉಂಟಾಗ್ತಾ ಇದೆ. ಗೋವಿಂದ ಕಾರಜೋಳರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಒಂದು ಸೂಚನೆ ಸಿಗ್ತಾ ಇದ್ದ ಹಾಗೆ ರಘುಚಂದನ್ ಅಭಿಮಾನಿಗಳಾಗಿರ್ಬೋದು, ಅವರ ಬೆಂಬಲಿಗರಾಗಿರ್ಬೋದು, ಈ ರೀತಿಯಾದಂತಹ ವರ್ತನೆಯನ್ನ ಮಾಡಿದ್ದಾರೆ. ಸದ್ಯಕ್ಕೆ ಈ ವಾತಾವರಣವನ್ನು ತಿಳಿಗೊಳಿಸುವಂತಹ ನಿಟ್ಟಿನಲ್ಲಿ ಜಿಲ್ಲಾಧ್ಯಕ್ಷ ಮುರಳಿ ಅವರು ಏನು ಮಾಡಿದ್ರು, ಸದ್ಯಕ್ಕೆ ಅವರು ಏನಂತ ಸಬೂಬು ಕೊಟ್ಟಿದ್ದಾರೆ, ಮುಂದಿನ ದಿನಮಾನಗಳಲ್ಲಿ ರಘುಚಂದನ್ಗೆ ಏನೆಲ್ಲ ಅವಕಾಶಗಳು ಪಕ್ಷದಲ್ಲಿ ಸಿಗ್ಬೋದು ಅಂತ?
ವಿಶ್ವನಾಥ್, ಪ್ರಮುಖವಾಗಿ ಏನು ಅಂತಂದ್ರೆ ಚಿತ್ರದುರ್ಗ ಜಿಲ್ಲೆಯ ಮಟ್ಟಿಗೆ ಇನ್ನೂ ಕೂಡ ಅಧಿಕೃತವಾಗಿ ಬಿಜೆಪಿ ಅಭ್ಯರ್ಥಿಯನ್ನ ಘೋಷಣೆ ಮಾಡಿಲ್ಲ. ಪ್ರಥಮ ಬಾರಿಗೆ ಮಾದರ ಚೆನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿಯವರ ಹೆಸರು ಸ್ಪಷ್ಟವಾಗಿ ಕೇಳಿಬಂತು. ಅವರನ್ನು ಕೂಡ ಅಧಿಕೃತವಾಗಿ ಕಣಕ್ಕೆ ತರಬೇಕು ಅನ್ನುವ ಆಲೋಚನೆಯನ್ನ ಸಂಘ ಪರಿವಾರಗಳು ಮತ್ತು ಬಿಜೆಪಿ ಎಲ್ಲರೂ ಕೂಡ ಮಾತಾಡಿದ್ರು. ಆದ್ರೆ ಮಾದರ ಚೆನ್ನಯ್ಯ ಸ್ವಾಮೀಜಿ ಯಾವತ್ತು ಹಿಂದೇಟ್ ಹಾಕಿದ್ರು ಅಲ್ಲಿಂದ ಬೇರೆ ಬೇರೆ ಹೆಸರುಗಳು ಕೂಡ ಕೇಳ್ಪಟ್ಟವು. ಅಂತಂದ್ರೆ ಪ್ರಮುಖವಾಗಿ ಮಾಜಿ ಸಂಸದರಾಗಿರುವಂತ ಜನಾರ್ದನ ಸ್ವಾಮಿ ಇರ್ಬೋದು, ಮತ್ತೆ ಇನ್ನೂ ಒಂದು ಚೂರು ಮುಂದೆ ಹೋಗಿ ಆ ಗೋವಿಂದ ಕಾರಜೋಳ. ಹಾಗಾಗಿ ಅವರ ಪಟ್ಟಿಯಲ್ಲಿ ಬಂದಂತೆ ಹೆಸರು ಅಂತಂದ್ರೆ ಆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ಕ್ಷೇತ್ರದ ಚಂದ್ರಪ್ಪ, ಶಾಸಕ ಚಂದ್ರಪ್ಪ ಅವರ ಮಗ ರಘುಚಂದನ್. ಹಾಗಾಗಿ ಸ್ಥಳೀಯ ಅಭ್ಯರ್ಥಿಗಳಿಗೆ ಅಂದ್ರೆ ಸದಾಕಾಲವೂ ನೀವು ನಾರಾಯಣ ಸ್ವಾಮಿ ಅವರನ್ನ ಹೊರತುಪಡಿಸಿದ್ರೆ ಎಲ್ಲರೂ ಕೂಡ ನೀವು ಪರ್ಯಾಯವಾಗಿ ನೀವು ಕೊಡುವಂತದ್ದೇ ಕೂಡ ಹೊರಗಿನ ಅಭ್ಯರ್ಥಿಗಳಿಗೆ ಅಂತ. ನಾರಾಯಣ ಸ್ವಾಮಿ ಕೂಡ ಚಿತ್ರದುರ್ಗ ಮೂಲದವರಲ್ಲ, ಅವರು ಕೂಡ ಆನೇಕಲ್ಲಿಂದ ಬಂದಂತವರು. ಈಗ ಮತ್ತೆ ಗೋವಿಂದ ಕಾರಜೋಳ ಕೊಡ್ತಿದ್ದೀರಿ. ಹಾಗಾಗಿ ಗೋವಿಂದ ಕಾರಜೋಳ ಬಿಟ್ಟು ನಮ್ಮ ರಘುಚಂದನಿಗೆ ಕೊಡಬೇಕು ಅಂತ ಕಾರ್ಯಕರ್ತರ ಆಗ್ರಹವನ್ನು ಮಾಡಿದ್ರು. ಅಷ್ಟೇ ಅಲ್ಲ, ಆ ಕಾರಜೋಳ ಘೋಷಣೆಯನ್ನು ಕೂಗುವ ಮೂಲಕ ಬಿಜೆಪಿಯ ಕಾರ್ಯಕರ್ತರನ್ನೇ ಬಿಜೆಪಿಯ ಮುಖಂಡರಿಗೆ ಎಚ್ಚರಿಕೆಯನ್ನು ರವಾನೆ ಮಾಡಿದ್ರು. ಪ್ರಮುಖವಾಗಿ ಆ ನಗರದಲ್ಲಿ ಮೆರವಣಿಗೆ ಮಾಡದಂತ ಕಾರ್ಯಕರ್ತರು ಬಿಜೆಪಿ ಕಚೇರಿಗೆ ನುಗ್ಗಿ ಅಲ್ಲಿ ದಾಂಧಲೆಯನ್ನು ಕೂಡ ಮಾಡಿದ್ರು, ಗಾಜುಗಳನ್ನು ಕೂಡ ಪುಡಿ ಪುಡಿ ಮಾಡಿದ್ರು. ಈ ಸಂದರ್ಭದಲ್ಲಿ ಇದ್ದಂತ ಅಂದ್ರೆ ಏನು ಪ್ರಮುಖವಾಗಿ ಜಿಲ್ಲಾಧ್ಯಕ್ಷ ಮುರಳೀರವರಿಗೆ ಕೂಡ ಗೆರವನ್ನ ಹಾಕಿದ್ರು. ಅಂದ್ರೆ ನೀವು ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಕೊಡಬೇಕು ಅನ್ನೋ ಮಾಹಿತಿಯನ್ನ ವರಿಷ್ಠರಿಗೆ ನೀವು ತಿಳಿಸ್ಬೇಕು ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟರು. ಅದಕ್ಕೆ ಅವರು ಕೂಡ ಆಯ್ತು ಅನ್ನುವ ಮಾಹಿತಿಯನ್ನ ಹೇಳಿದ್ರು. ಆದ್ರೆ ಪ್ರಮುಖವಾಗಿ ರಘುಚಂದನ್ನಿಗೆ ಕೊಡುವ ಬದಲು ಬೇರೆಯವರಿಗೆ ಕೊಡುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗಾಗಿ ಸ್ಥಳೀಯ ಅಭ್ಯರ್ಥಿ ಕೊಡಬೇಕು ಅನ್ನೋದು ಇಲ್ಲಿ ಇಲ್ಲಿಯ ಜನರ ಆಗ್ರಹವಾಗಿದೆ. ಯಾಕೆಂದ್ರೆ ಪ್ರಮುಖವಾಗಿ ಸ್ಥಳೀಯರಿಗೆ ಹೊರತುಪಡಿಸಿ ಬೇರೆಯವರಿಗೆ ಕೊಟ್ಟಿದ್ದೆ ಆದ್ರೆ ನಾವು ಮತ್ತೆ ಬಿಜೆಪಿಯನ್ನ ಸೋಲಿಸುವ ಹಂತಕ್ಕೆ ಮುಂದಾಗಬೇಕಾಗುತ್ತೆ ಅಂತ ಕೂಡ ಎಚ್ಚರಿಕೆಯನ್ನು ಕೊಟ್ಟು ವಿಶ್ವನಾಥ್. ಒಟ್ಟಾರೆ ಬೆಳವಣಿಗೆಗಳಲ್ಲಿ ಒಂದು ಕಡೆ ಇವತ್ತು ಆ ಶಿವಮೊಗ್ಗದ ಅಭ್ಯರ್ಥಿ ರಾಘವೇಂದ್ರ ಅವರು ಬಂದು ಮಠಾಧೀಶರನ್ನ ಭೇಟಿ ಮಾಡ್ತಿದ್ರೆ, ಇನ್ನೊಂದು ಕಡೆ ಅದೇ ಬಿಜೆಪಿಯ ಕಾರ್ಯಕರ್ತರು ಬಿಜೆಪಿ ಕಚೇರಿಗೆ ಮುತ್ತಿಗೆ ಹಾಕಿ ಆ ಮುಖಂಡರಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದೇನೇ ಆಗ್ಲಿ, ರಘುಚಂದನ್ ಹಿನ್ನೆಲೆಯಲ್ಲಿ ಇರ್ಬೋದು ಅಥವಾ ಹಿಂದೆ ನಿಂತು ಕೆಲಸವನ್ನು ಮಾಡ್ತಿರ್ಬೋದು, ಒಟ್ಟಾರೆ ಸ್ಥಳೀಯರಿಗೆ ಅವಕಾಶ ಕೊಡಿ ಅನ್ನೋದು ಆ ಹೆಚ್ಚಿನ ಆಗ್ರಹವನ್ನು ಕೂಡ ಕಾರ್ಯಕರ್ತರಿತ್ತು. ವಿಶ್ವನಾಥ್,
ಮಲ್ತೇಶ್, ಈಗ ಹಾಲಿ ಶಾಸಕರಿದ್ದಾರೆ ಚಂದ್ರಪ್ಪನವರು, ಅವ್ರ ಮಗನಿಗೆ ಟಿಕೆಟ್ ಕೇಳ್ತಾ ಇದ್ದಾರೆ. ಅಕಸ್ಮಾತ್ ಆಗಿ ರಘುಚಂದನ್ಗೆ ಟಿಕೆಟ್ ಕೊಡದೆ ಹೋದ್ರೆ ಅವರ ಮುಂದಿನ ನಡೆ ಏನಾಗಿರಬಹುದು? ಪಕ್ಷಕ್ಕೆ ಇದು ಎಷ್ಟರ ಮಟ್ಟಿಗೆ ಹಿನ್ನಡೆ ಆಗುತ್ತೆ ಅಂತ?
ಇಲ್ಲ, ಪ್ರಮುಖವಾಗಿ ಅಂತಂದ್ರೆ ಬಿಜೆಪಿ ಒಂದು ರಾಷ್ಟ್ರೀಯ ಪಕ್ಷ ಆಗಿರುವ ಹಿನ್ನೆಲೆಯಲ್ಲಿ ಸ್ಪಷ್ಟವಾಗಿ ಯಾವುದೇ ಅಭ್ಯರ್ಥಿಗಳು ನಿಂತರೂ ಕೂಡ ನೀವು ಕಮಲ ಗುರುತಿನ ಅಭ್ಯರ್ಥಿ ಅನ್ನುವ ಹೆಸರಿಟ್ಟುಕೊಂಡು ಮತ ಹಾಕ್ಬೇಕು ಅನ್ನೋದು ಪಕ್ಷದ ಒಂದು ಮಹತ್ವಪೂರ್ಣ ರವಾನೆಯಾಗಿದೆ. ಹಾಗಾಗಿ ಇಲ್ಲಿ ಯಾರೇ ಅಭ್ಯರ್ಥಿ ಆದ್ರೂ ಕೂಡ ಸ್ಪಷ್ಟವಾಗಿ ಬಿಜೆಪಿ ಕಾರ್ಯಕರ್ತರು ಬಿಜೆಪಿ ಬಿಟ್ಟು ಹೊರಗೆ ಹೋಗೋದಿಲ್ಲ. ಆದ್ರೆ ಏನಂದ್ರೆ ಸ್ಥಳೀಯ ಅಭ್ಯರ್ಥಿ ಅನ್ನುವ ಮೂಲಕ ಬಂದಂತ ಸಂದರ್ಭಗಳಲ್ಲಿ ರಘುಚಂದನ್ ಹೆಸರು ಸಾಕಷ್ಟು ಮುನ್ನೆಲೆಗೆ ಬರ್ತಾ ಇರೋಂಥದ್ದು. ಅವು ಅಂದ್ರೆ ಏನು ಅಂತ ಸಹಜವಾಗಿ ಗೋವಿಂದ ಕಾರಜೋಳ ಜಿಲ್ಲೆಗೆ ಸಂಬಂಧಪಟ್ಟಿಲ್ಲ, ಅಂತಹ ವ್ಯಕ್ತಿಯನ್ನು ತಂದು ಮತ್ತೆ ನಿಲ್ಸಿದ್ರೆ ನಾರಾಯಣ ಸ್ವಾಮಿಯನ್ನು ಕೂಡ ಹೊರಗಿನವರು ಮತ್ತು ಗೋವಿಂದ ಕಾರಜೋಳ ಕೂಡ ಹೊರಗಿನವರಾಗ್ತಾರೆ. ಹಾಗಾಗಿ ಸ್ಥಳೀಯರಿಗೆ ಅವಕಾಶ ಕೊಡಿ ಗೋವಿಂದ, ಯಾಕೆಂದ್ರೆ ಸ್ಥಳೀಯದಲ್ಲಿರುವಂತ ಆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಂದ್ರೆ ಲೋಕಸಭಾ ಕ್ಷೇತ್ರದ ಎಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರಗಳಲ್ಲೂ ಕೂಡ ಕಾಂಗ್ರೆಸ್ ಇದೆ, ಒಂದು ಕ್ಷೇತ್ರದಲ್ಲಿ ಕೇವಲ ಬಿಜೆಪಿ ಇರುವಂತ. ಅದರಲ್ಲೂ ಪ್ರಮುಖವಾಗಿ ಸಮಾಜ ಕಲ್ಯಾಣ ಸಚಿವ ಆಂಜನೇಯನವರನ್ನ ಸೋಲಿಸಿರುವಂತ ಚಂದ್ರಪ್ಪನವರ ಕ್ಷೇತ್ರ, ಆ ಕ್ಷೇತ್ರದಲ್ಲಿ ತಂದೆ ಗೆಲುವು ಮಾಡುವಲ್ಲಿ ಪ್ರಮುಖವಾಗಿ ರಘುಚಂದನ್ ಅವರ ಪಾತ್ರ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಕ್ಷೇತ್ರದಿಂದ ಲೋಕಸಭಾ ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟಿರುವಂತ ಯುವ ನಾಯಕನಿಗೆ ಅವಕಾಶ ಕೊಡಿ ಅನ್ನುವ ಮಾತು ಪ್ರಮುಖವಾಗಿ ಕೇಳಿಬರ್ತಿದೆ. ಇದರ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಸ್ಪಷ್ಟವಾಗಿ ಉಂಟಾಗೋದಿಲ್ಲ. ಆದ್ರೆ ಅಂತಂದ್ರೆ ರಘುಚಂದನ್ಗೆ ಕೊಟ್ಟಿದ್ದೆ ಆದ್ರೆ ಉತ್ತಮ ರೀತಿಯ ಫೈಟ್ ಮಾಡಬಹುದು ಅನ್ನೋದು ಸ್ಥಳೀಯರ ಒಂದು ಆಶಯ. ಅಷ್ಟೇ ಅಲ್ಲ, ಸಂಘ ಪರಿವಾರದಿಂದ ಸಾಕಷ್ಟು ರೀತಿಯ ಒಂದು ಸಪೋರ್ಟ್ ಅನ್ನು ಪಡೆದುಕೊಂಡಿರುವ ರಘುಚಂದನ್ ಸಂಘ ಪರಿವಾರ, ಬಿಜೆಪಿ, ಎಬಿವಿಪಿ, ಬಜರಂಗ್ ದಳ, ವಿಶ್ವ ಹಿಂದೂ ಪರಿಷತ್ತು ಮತ್ತು ಮಹಿಳಾ ಘಟಕದ ದುರ್ಗಾ ವಾಹಿನಿ ಇವೆಲ್ಲವೂ ಕೂಡ ಸಾಕಷ್ಟು ರೀತಿಯ ಕೆಲಸವನ್ನು ಮಾಡ್ತಿದ್ದಾವೆ. ಮತ್ತೊಮ್ಮೆ ಮತ್ತೊಮ್ಮೆ ಮೋದಿ ಬರಬೇಕು ಅಂದ್ರೆ, ಮೋದಿಯನ್ನ ಗೆಲ್ಲಿಸ್ಬೇಕು ಅಂತಂದ್ರೆ ಯಾರೇ ಅಭ್ಯರ್ಥಿ ಹಾಕಿದ್ರು ಕೂಡ ಅವರನ್ನ ಗೆಲ್ಲಿಸ್ಬೇಕು ಅನ್ನೋದು ಸ್ಪಷ್ಟವಾದ ಮಾಹಿತಿ. ಹಾಗಾಗಿ ರಘುಚಂದನ್ ಕೊಡಬೇಕು ಅನ್ನೋದು ಎಲ್ಲರ ಆಗ್ರಹವಾಗಿದೆ. ವಿಶ್ವನಾಥ್.
ಧನ್ಯವಾದ ಮಾಲ್ತೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.